ಇವಾಗ ಟೈಮು 3 ಗಂಟೆ 10 ನಿಮಿಷ. ನಾವು ಹೋಗ್ತಾ ಇರುವಂಥ ಜಾಗ ನಂದಿ ಬೆಟ್ಟಕ್ಕೆ. ಬಂದರೆ ಏನಿದೆ ನೋಡ್ಕೊಂಬರೋಣ. Let's go. ಈಗ ಇಲ್ಲಿ ನಮ್ಮ ಮನೆಯಲ್ಲೇ ಟೈಮ್ ಆಗುತ್ತೆ ಅಂದ್ಕೊಂಡು ಈಗ ಫ್ರೆಂಡ್ ಮನೇಲಿ ಹೋಗಿ ಸ್ನಾನ ಮಾಡ್ಕೊಂಡು ಅಲ್ಲಿಂದ ಕಾರಿಗೆ ಹೋಗೋದು. ಕಾರಲ್ಲಿ ಹೋಗಿ ಏನಿದೆ ಅಂತೆಲ್ಲ ನೋಡ್ಕೊಂಬರೋಣ. ಬನ್ನಿರಿ ಹೋಗೋಣ.
ನವಗ್ರಹ ಹಾಕಿದೆ.
ಏಯ್ ಚೆನ್ನಾಗಿದೆ.
ವಿಶೇಷ ಹೋಗ್ಬಿಟ್ಟಲ್ಲ ಏನೋ ಒಂಥರ.
ಈ ಈ
ಏ ಕಿರಣ.
ಏ ಬಬ್ಬು.
ಆಯ್ತು, ಗೊತ್ತಾಯ್ತು ಗೊತ್ತಾಯ್ತು.
ಇಂಟ್ರೆಸ್ಟ್ ಕೊಟ್ಟು ಕೇಳಕ್ ಇದು ನೋಡಗ ಇದಿದ್ರು.
ಮಗನೇ, ಯಾವನ ಒಂದು ಆಡೋದಿಲ್ಲ ಮನೆಯಾಗ ಮಾಡ್ಕೊಡುತ್ತಾ?
ಅಲ್ಲ.
ಫೇವ್ರೇಟ್ ಅಂದ್ರೆ ಫೇವ್ರೇಟ್ ಸಾಂಗ್.
ವಾಯ್ಸ್ ಬರ್ತಾ ಇಲ್ಲ, ವಾಯ್ಸ್ ಬರ್ತಾ ಇಲ್ಲ ಜೋರ. ಅದ್ರ ಒಳಗೆ ಜನ ಹೆಂಗ್ ತಿಂತಾರೋ ಕುರಿ ಮರಿ ತಿಂದಿಲ್ಲ. ಫುಲ್ ಜಾಮ್, ಫುಲ್ ಜಾಮೆ ಆದ್ರೆ ಅವನು ಎಷ್ಟಾದ್ರು ಜಾಮ್.
ಹೆಂಗದಲ್ಲ ಒಂಥರ.
ಎಲ್ಲ ಜಾಲಿ ಜಾಲಿ.
ಇಲ್ಲ, ಜಾಲಿ ಜಾಲಿ.
ಎಲ್ಲ ಟೂ ವೀಲರ್ ಮಾತ್ರ ಅಲೋ ಅದು, ನಮಗೆಲ್ಲ ಇಲ್ಲ.
ನಾವು
ಇದು ಮೋಸಪ್ಪ.
ಮಸ್ತ ಮಸ್ತ.
ಟೂ ವೀಲರ್ಗೆ ಮಾತ್ರ ಜಾಮ್, ಟೂ ವೀಲರ್ಗೆ ಮಾತ್ರ ಅದು. ಎಷ್ಟಿದೆ ನೋಡ್ರಿ ಗಾಡಿ ಎಲ್ಲ ಫುಲ್ಲು ಲೈನ್ಗೆಲ್ಲ ನಿಂತ್ಕೊಂಬಿಟ್ಟಾವ ನೋಡಿ ಜನರೇ.
ನೋಡ್ರಿ ಜನರೇ, ಎಷ್ಟಿದೆ ನೋಡ್ರಿ ಜನರೇ. ನಮ್ಮಂತರ ಕಾರ್ ತಗೊಂಬಂದ್ರೆ ಎಲ್ಲಿ ಹೋಗ್ಬೇಕು? ನೀವೇ ಸ್ವಲ್ಪ ಹೇಳಿ.
ಅದಕ್ಕೆ ಹೇಳ್ತಾ ಇರೋದು, ಬಟ್ ಬೈಕ್ ತೊಗೊಂಬರ್ಬೇಕು, ಬರಂಗಿಲ್ಲ.
ಅದಕ್ಕೆ ಹೇಳ್ರಿ, ದಯವಿಟ್ಟು ತುಂಬ ಎಲ್ಲರೂ ಬೈಕ್ ಯೂಸ್ ಮಾಡಿ, ನಿಮಗೆ ಒಳ್ಳೇದು. ಕಾರ್ ತಗೊಂಬಂದ್ರೆ ನಮ್ಮ ಥರ ಇಲ್ಲಿ ನಿಂತ್ಕೋಬೇಕಾಗುತ್ತೆ ನೋಡಿ.
ಕಾರ್ ತೊಗೊಂಬಂದ್ರೂ ಕಾಲಲ್ಲಿ ನಡ್ಕೊಂಡು ಹೋಗ್ತೀವಿ.
ಹಾ, I mean Nataraja service better.
ಹೆಂಗಿದೆ ನೋಡಿ.
ಜಾಮ್ ಆಗಿದ್ದಾನೆ ಹೋಗಪ್ಪ ಇಲ್ಲ.
ಹಾಂ ಆಮಲ್ಲ.
ಹ್ಮ್.
ಎಲ್ಲ ಅಕ್ಕಂದ್ರು, ತಂಗಿ ಅಂದ್ರು, ಅಣ್ಣ ಅಂದ್ರು, ತಮ್ಮ ಅಂದ್ರು.
ಎಲ್ಲ.
ಎಲ್ಲರೂ ನೆರವಿಲ್ಲ ಅಂದ್ಗೆ ಸುಮ್ಮನೆ ನಿಂತ್ಬಿಟ್ರು.
ಬೇರೆ ದಾರಿ ಇಲ್ಲ, ನಿಂತ್ಕೊಂಡ್ಬಿಟ್ರ.
ವಿಧಿ ಪಾ ವಿಧಿ, ಏನೂ ಮಾಡೋಕ್ಕಾಗಲ್ಲ, ನಿಂದಿರ್ಬೇಕು ಸುಮ್ಮನೆ. ಹೇಳ ಏನಾದ್ರ.
ಏನ್ ಹೇಳಪ್ಪ, ನಡ್ಕೊಂಡು ಹೋಗ್ತಾ ಇದೀನಿ ನೋಡ್, ಗಾಡಿಗಳು ಅಷ್ಟೊಂದು ನಿಂತಾವ.
ಬೈಕ್
ದೇವ್ರವರ ಕೊಟ್ರು, ಪೂಜಾರಿ ಅವರ ಕೊಡ್ಲಿಲ್ಲ ಅಂತ.
ಹಂಗಾಯ್ತು.
ನಮ್ಮ ಪೊಲೀಸರು ಹೊರ ಕೊಡ್ತಾ ಇಲ್ಲ ನಮಗ ಹೋಗಕ.
ಹಂಗಾಯ್ತು.
ಕಾರ್ ತೊಗೊಂಬಂದ್ರೆ ಏನು ಯೂಸ್ ಇಲ್ಲ, ಎಲ್ಲರೂ ಬೈಕ್ ಯೂಸ್ ಮಾಡಿ.
ಎಲ್ಲಾರು ನಟರಾಜ ಸರ್ವಿಸ್ ಮಾಡಿದ್ರೆ ಯೂಸ್ ಆಗುತ್ತೆ. ಕಾರು, ಬೈಕ್, ಯಾವ ಬೈಕ್ ಯೂಸ್ ಆಗುತ್ತೆ, ಫೋರ್ ವೀಲರ್ ಯೂಸ್ ಆಗಲ್ಲ.
ಬೈಕ್ ಎಲ್ಲಿ ಬೇಕಾದ್ರೆ ಯೂಸ್ ಆಗ್ತದೆ, ಇಲ್ಲೆಲ್ಲ ಆಗಲ್ಲ. ಈಗ ಖಾಲಿನೇ ರೋಡು ನೋಡ್ರಿ, ನಮ್ಮ ಕಾರೆಲ್ಲ ಹೆಂಗ್ ಹೆಂಗ್ ನಿಂತಿದಾವೆ ಎಲ್ಲ ಲೈನಾಗಿ, ಯಾವ ಒಂದು ಹೋಗ್ತಾ ಇಲ್ಲ.
ಏ ರಂಗುಲೇ ಆಯ್.
ಹಾಯ್ ಅಕ್ಕ. ಹಾ, ಇಲ್ಲಿ ಆರಾಮ್ ಎರಡು
ಇವರೆಲ್ಲ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದಾರಪ್ಪ. ನಮ್ಮ ಹೊಟ್ಟೆಗಳೆಲ್ಲ ಹೆಂಗೆ ಹೆಂಗ್ ಉರಿಸ್ತಾವ್ರು.
ಹಾ ಸ್ವಾಮಿ.
ಏನು ಮಾಡೋದು, ಏನು ಬಿಡೋದು.
ಎಲ್ಲ ನಡ್ಕೊಂಡೆ ಹೋಗ್ತಾ ಇದಾರಪ್ಪ. ಇಲ್ಲೇ ಪಾರ್ಕ್ ಮಾಡ್ಬಿಟ್ರು ಕಲಾಸ್.
ವೈನರಿ ಫೋನ್ ಮಾಡು ಮತ್ತೆ.
ಎಲ್ಲ ಪೆಟ್ರೋಲ್ ಗಿಟ್ರೋಲ್ ಎಲ್ಲ ಸೋರ್ತಾ ಇದೆ ಗಾಡಿಗಳು.
ಮಣ್ಣುಲೆ ಮಣ್ಣು. ಓ ಅಕ್ಕ, ಓ ಅಕ್ಕ.
ಆಯ್.
ಅತ್ತಿಗೆ ಫೋನ್ ಮಾಡ್ರಿ, ಅವ್ರು ಬರ್ತಾರ.
ಯಾರಿಗೆ?
ಫೋನ್ ಮಾಡಿ ಕೇಳ್ಕ, ಅಲ್ಲಿ ಫೋನ್ ಮಾಡಿ ಕಳ್ಕೊಂಬ ಅಂತಾರೆ, ಬರ್ತಾರ.
ವೈನಿಗೆ ವೈನಿಗೆ ಫೋನ್ ಮಾಡು ವೈನಿಗೆ.
ನಿಂತ್ಬಿಟ್ಟು ಗಾಡಿ ಕರ್ಕೊಂಡ್ ಬರ್ತಾರೆ ಅಂತ.
ಡ್ರೈವರ್ ಒಬ್ರೇ ಯಾರ ಅವ್ರ ಸೀಟಿಗೆ.
ಆ ನೋಡಿ ಹೆಂಗೆ ಕಾಣ್ತದ.
ಸ್ವರ್ಗ ಬರೋ ಸ್ವರ್ಗನೇ ಸೀನು.
ಸರ್ಕಾರನೇ ಊರ ಕಾಯ್ತೈತಿಲ್ಲ. ಫ್ರಂಟ್ ಬ್ಯಾಕ್.
ಟೂ ವೀಲರ್ ಬಿಟ್ರೆ ಅಂದ್ರೆ ಕೇಳ್ತೇನಣ್ಣ, ನಾವು ಟೂ ವೀಲರ್ ಬಿಟ್ಟಿಗೆ ಕಾರಾಗ ಬಂದಿದ್ದೀವಿ, ಇವಾಗ ನಡೀತಾ ಇದ್ದೀವಿ.
ಹೇಳ.
ಹೆಂಗ್ ಕಾಣ್ತೈತ್ ಮಲ್ಲ?
ಚೆನ್ನಾಗ್ ಕಾಣಿಸ್ತಾ ಇದೆಯಪ್ಪ ಫುಲ್ಲು, ಭಾರಿ ಬಿಡು. ಬೆಂಕಿ ಅವರ ಅವನು.
ಎಲ್ಲ ಜಾಲಿ, ಎಲ್ಲ ಜಾಲಿ ಜಾಲಿ.
ಏ, ನಮ್ ಕಾರ್ ಬಾಳ ಇಂತದ್ ಹೋಗ್ ಇನ್ನ. ಸೈಡಿಗೆ ಬರ್ರಿ ಮುಂದಕ್ಕ.
ಇವಾಗ ಬಿರಿಯಾನಿ ಬಿರಿಯಾನಿ ತಿನ್ನಕ ಒಂದ್ ಸ್ವಲ್ಪ ಹೊಟ್ಟೆ ಕರಿಗೈತು ಅಂತ. ಏ ಮುತ್ಯ ಹೊಂಟಿದೆ ಮುತ್ತೇನೆ ಮತ್ತೆ.
ಮುತ್ತನಾ?
ಆಯ್ ಆಯ್ ದೋಸ್ ದೋಸ್
ಅಲ್ಲ, ಏನಕ್ಕ ಇವ್ರು?
ದೋಸ್ ದೋಸ್.
ಅಯ್.
ಜಾಲಿ
ಜಾಲಿ ಜಾಲಿ ಎಲ್ಲ.
ಎಲ್ಲ ಜಾಲಿ, ಜೋಬೆಲ್ಲ ಖಾಲಿ, ಎಲ್ಲ ಜಾಲಿ ಜಾಲಿ, ಜೋಬೆಲ್ಲ ಖಾಲಿ.
ಖಾಲಿ ಖಾಲಿ ಎಲ್ಲ ಜಾಲಿ.
ನೀನ್ ಆಫ್ ಮಾಡ್ಲಾ ವ್ಯೂನ?
ಲೈವ್ ಆಮೇಲೆ ಲೈವ್ ಹಾಕಲ್ಲ, ಇದೇ ಇಲ್ಲ ಬಿಡಿ.
ಫೋಟೋ ಹಿಡಿ ಅಂತ.
ನೆಟ್ಟಿಲ್ಲ.
ಚಲೋ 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 ಚಲೋ.
ಮಸ್ತ್ ಆಗದೆ ಇಲ್ಲಿ.
Wow, so beautiful.
Just
looking like a wow. Just looking like.
ನಾನು ಫ್ರಂಟ್ ಹಾಕ್ತೀನಿ.
ಬಿಸಿಲು ಬೀಳೋದೇ ಇಲ್ಲ. ಬಿಸಿಲು ಬೀಳೋ ಟೈಮ್ ಎಲ್ಲ ನಾವು ಬಂದ್ರೆ ಬಿಸಿಲು
ಏನು ಕಾಣವಲ್ದು ಕೆಳಗೆ.
ಸೂಪರ್ ಬಿಡ್ರಿ ಅವನು.
ಬಂದದಕ್ಕೂ ಸ್ವಲ್ಪ ಸಾರ್ಥಕ ಆಯ್ತು.
ಖುಷಿ ಅದ.
ಹಾ ಸರಿ, ಆಟ ಸರಿ.
ಏ ಅಕ್ಕ, ಬಾರಕ್ಕ ಮುಂದೆ. ಹುಷಾರು. ಬೇರೆಯವ್ರು ಏನ್ ನೀವೇನ್ ಗಂಡ ಅಂತಿದ್ರಿ? ಆಮೇಲೆ ಕೈ ಅಣ್ಣ, ಕೈ ತೋರ್ಸಕ್ ಹಿಂಗ್ ಹಿಂಗಂತ ಕೈ ಆ ಕಡೆ ಈ ಕಡೆ, ಇಲ್ಲಿ ನೋಡು, ಅಲ್ಲಿ ನೋಡು, ಇಲ್ಲಿ ನೋಡು ಅಂತ ತೋರ್ಸು. ಆ ಕಡೆ ನೋಡು, ಈ ಕಡೆ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು.